ಅಯ್ಯೋ ತೆಗಿಬೇಡಿ.
ತೆಗಿಲಿ ಬಿಡಪ್ಪ, ಇದಕ್ಕಿಂತ ಒಳ್ಳೇದೇನಿದೆ ಅಮ್ಮ ಊಟ ಮಾಡ್ಸೋದು.
ಅಯ್ಯೋ,
ಕಾರ್ತಿಕ್, ಹಂಗೆ ಒಂದು ಪ್ರಶ್ನೆ ಪಟ್ಟಂತ ಮಾತಾಡ್ಕೊಂಡೇನೆ.
ತುಂಬ ಇಷ್ಟ ಊಟ ಮಾಡ್ಸೋದು.
ಫಸ್ಟು ಅಮ್ಮ ಹೇಳ್ತಿದ್ರು ನೀವು ಹೋಗ್ಬೇಕಾದ್ರೂ ಕೂಡ ಅಮ್ಮ ಊಟ ಮಾಡಿಸಿದ್ರು, ಬಂದ್ಮೇಲೂ ಕೂಡ ಫಸ್ಟು ಅಮ್ಮ ಊಟ ಮಾಡಿಸಿದ್ರು.
ಹೇಳಿದ್ರಾ?
ಹಾಂ,
ಹೇಳ್ದೆ ನಾನು.
ಬೆಳಗ್ಗೆ
ಅಮ್ಮನ ಬಗ್ಗೆ ಒಂದು ಮಾತು.
ನನ್ನ ಅದೃಷ್ಟದ ಕೈ. ಅವ್ರು ಅಡುಗೆ ಮಾಡ್ಕೊಂಡೆ ಅವರೇ ತಿನ್ಸಿದ್ರೆ ತುಂಬಾ ನನಗೆ ಖುಷಿ ಅನ್ಸುತ್ತೆ. ಅಂಡ್ ಹೋಗ್ಬೇಕಾದ್ರೆ ಹೇಳಿದ್ದೆ ನಾನು, ನಾನು ಗೆದ್ಕೊಂಡೇ ಬರ್ತೀನಿ ಅಂತ ಕಾರ್ ಹತ್ಬೇಕಾದ್ರೆ ಹೇಳಿದ್ದೆ, ಅದ್ರ ತಕ್ಕಂಗೆ ಗೆದ್ಕೊಂಡೇ ಬಂದಿದ್ದೀನಿ.
ಓಕೆ, ಈಗ
ಹಾ, ಇವತ್ತು ಬೆಳಗ್ಗೆಯಿಂದ ತುಂಬಾ ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಿದ್ದೆ, ಊಟ ಮಾಡೋದು ಲೇಟ್ ಆಗೋಯ್ತು, ಅದಕ್ಕೆ ಅವ್ರು ತಿನ್ನಿಸ್ತವ್ರೆ.
ನಿಮ್ಮ ಅಮ್ಮನ ಒಂದು ಕಂಪ್ಲೇಂಟ್ ಇದೆ, ನಾನು ನಿಮ್ಮ ಹತ್ರ ಹೇಳಲಾ?
ಹ್ಮ್
ನಿಮ್ಮ ಕೈಗೆ ಸಿಗ್ತಿಲ್ಲ ಅಂತ ಯಾಕೆ ಹಿಂಗೆ? ನನ್ನ ಮಗ ಊಟ ಮಾಡ್ಸೋಕ್ಕೂ ನನ್ನ ಕೈಗೆ ಸಿಗ್ತಿಲ್ಲ ಅಂತ.
ಈ ಕೈಗೆ ಸಿಕ್ಕಿದೀನಲ್ಲ, ಕೈಯಿಂದ ತಿನ್ನಿಸ್ತಾ ಇದಾರಲ್ಲ. ಹಾ,
ಅಮ್ಮನಿಗೆ ಒಂದೊಂದು ವಿಷಯ ಹೇಳಿದ್ದೀನಿ, ಕಾರ್ತಿಕ್ ಬಿಟ್ಟರೆ ಯಾರು ಇಷ್ಟ ಅಂದರೆ ಎಲ್ಲರೂ ಹೇಳ್ತಿರೋದು ವಿನಯ್. ಇಲ್ಲೆಲ್ಲರೂ ಕೂಡ ವಿನಯ್ ಸಪೋರ್ಟೇ ಜಾಸ್ತಿ, ಇಷ್ಟು ಜನನು.
ಓ,
ಗೊತ್ತಿತ್ತಾ ನಿಮಗಿದು?
ನನ್ ಸಪೋರ್ಟ್ ಅವನ್ಗೆ ತಾನೇ ಇದ್ದಿದ್ದು. ನಾನ್ ಬಿಟ್ರೆ ಅವನೇ ಗೆಲ್ಬೇಕು
ಆಬ್ವಿಯಸ್ಲಿ.
ನನಗ್ ಮಾತ್ರ ಕಾರ್ತಿಕ್.
ಅಂತಾನೆ ಎಷ್ಟೊಂದ್ ಸಲ ಹೇಳಿದೀನಿ ನಾನು.
ಏ ಅಜ್ಜಿ, ನಿನಗೊಬ್ಬರಿಗಂತೆ.
ಹ್ಮ್ thank you.
<laughs>
ನಾನು ಅದೇ, ನನ್ನ ಆಸೆನೂ ಅದೇ ಇದ್ದಿದ್ದು, ಇನ್ನೊಂದ್ ಕೈ ಅವಂದೇ ಇರ್ಬೇಕಿತ್ತು ಅಂತ ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ.
ಹ್ಞೂ
ಆ ನನ್ ಬಿಟ್ರೆ ಅವನೇ ಗೆಲ್ಬೇಕು ಅಂತ ನನ್ನ ಆಸೆ ಇದ್ದಿದ್ದು.
ಓಕೆ, ಇನ್ನು ನಿಮ್ಮಮ್ಮ ಈಗ ಒಂದು ಇನ್ನೊಂದು ಕಂಪ್ಲೇಂಟ್ ಹೇಳಿದ್ದಾರೆ, ಹುಡುಗಿ ವಿಷಯದಲ್ಲಿ ನನಗೆ ಗೊತ್ತಿಲ್ಲ ಕಾರ್ತಿಕ್ದು ಅಂತ, ನಿಜನಾ?
ಹ್ಮ್ ಹ್ಮ್
ಅದು ಅದನ್ನ ಇದೆಯಾ
ಇಲ್ಲ, ಕಾರ್ತಿಕ್ಗೂ ಗೊತ್ತಿಲ್ಲ.
ಕಾರ್ತಿಕ್? ಈಗ ಬಿಗ್ ಬಾಸ್ ಅಷ್ಟು ಸೀಸನ್ ನೀವು ನೋಡಿರ್ತೀರ, if I'm not wrong.
ಹ್ಮ್
ಎಲ್ಲರೂ ಕೂಡ ಹೋಗ್ಬೇಕಾದ್ರೆ ಒಂದು ವೆಯ್ಟು, ಬರ್ಬೇಕಾದ್ರೆ ಒಂದು ವೆಯ್ಟ್ ಇದೆ, ವೆಯ್ಟ್ ತೂಕ ಕಮ್ಮಿ ಆಗಿದ್ದಾರೆ.
ಹ್ಮ್ ಹ್ಮ್ ನಾನು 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 ಆ್ಯಕ್ಚುಲಿ ಚೆಕ್ ಮಾಡಬೇಕು.
ನೀವು ಎಷ್ಟು ಕೆ ಜಿ ಕಮ್ಮಿ ಆಗಿದ್ದೀರಾ?
ನಾನು ಜಿಮ್ ಹತ್ರ ಅವ್ರ ಹತ್ರ ವೇಯಿಂಗ್ ಮೆಷಿನ್ ಇದೆ, ನಾನು ಚೆಕ್ ಮಾಡಬೇಕು. ನೋಡಿದವರೆಲ್ಲ ಹೇಳ್ತಾ ಇದ್ದಾರೆ ತುಂಬ ವೆಯ್ಟ್ ಕಮ್ಮಿ ಆಗಿದೆ ಅಂತ. ಮುಖೆಲ್ಲ ಎಲ್ಲೋಗಿದೆ ಹೌದು. ಅದಕ್ಕೆ ಸ್ವಲ್ಪ ಊಟ ಮಾಡ್ಕೊತೀನಿ. ಅಮ್ಮನ ಕೈ ತುತ್ತು ತಿಂದರೆ ಮತ್ತೆ ಎಲ್ಲ ವಾಪಸ್ ಬರುತ್ತೆ.
ವಾಪಸ್ ಬರುತ್ತೆ ಅಂತೀರಾ? ಓಕೆ, ನಾನು ಒಂದೇ ಒಂದು ಪ್ರಶ್ನೆ, ಕ್ಯೂರಿಯಸ್ ಆಗಿರೋ ಪ್ರಶ್ನೆ ನನಗೆ.
ಹ್ಞೂ
ಅಮ್ಮ ನಿಮ್ಮನ್ನು ಮುತ್ತಿಡಬೇಕಾಗಿತ್ತಂತೆ when you are take taking a trophy, ಅದಾಗಿಲ್ವಂತೆ.
ಹ್ಞೂ
ಒಂದು ಹಂಗೆ ಒಂದು ಮುತ್ತು ಕೊಟ್ಬಿಟ್ಟಿದ್ದೀರ ಅಮ್ಮನಿಗೆ.
ನಾನು ಕೊಡ್ಬೇಕಾ?
ಹಾಂ, ನೀವೊಂದು ಅವರೊಂದು.
ಅಲ್ಲಮ್ಮ,
Love you, love you ಕಂದ.
ಅದು ಆ ಒಂದು ಹೀಟ್ ಆಫ್ the ಮೊಮೆಂಟಲ್ಲಿ ಅಮ್ಮನ ಆ್ಯಕ್ಚುಲಿ ನಾನು ಸ್ಟೇಜ್ ಮೇಲೆ ಕರೆದು ಸುದೀಪ್ ಸರ್ ಕೈಲಿ ಟ್ರೋಫಿ ಅಮ್ಮನ್ ಕೊಡ್ಸಲ್ಲ ಅನ್ನೋ ಥರ ನನ್ನ ಮೈಂಡಲ್ಲಿ ಇದ್ದಿದ್ದು. ಆ ಒಂದು ಹೀಟ್ ಆಫ್ the ಮೊಮೆಂಟಲ್ಲಿ ಅದು
ಆಗಲಿಲ್ಲ.
ಆಗಲಿಲ್ಲ.
ಓಕೆ
ಬಟ್ ಅಮ್ಮನ ಪರ್ಸ್ನಲ್ ಆಗಿ ಮೀಟ್ ಮಾಡಿಸ್ತೀನಿ. ಅವ್ರ ಫೋಟೋ ಬೇಕಾಗಿತ್ತು ಸುದೀಪ್ ಸರ್ ಜೊತೆ ಕರ್ಕೊಂಡು ಹೋಗ್ತೀನಿ, ಸುದೀಪ್ ಸರ್ ಮೀಟ್ ಮಾಡಿಸ್ತೀನಿ ಫೋಟೋ.
ಓಕೆ, ಸಾರಿ ನಿಮಗೆ ಊಟ ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ತಿರೋದು.
ಇಲ್ಲ, it's okay.
ಇದು ನನಗೆ ತುಂಬ ಇಷ್ಟ ಆಯಿತು ನಿಮ್ಮಿಬ್ಬರದು, ಅದಕ್ಕೋಸ್ಕರ ನಿಮ್ಮ ಬಾಂಡಿಂಗು ನಮ್ಮಪ್ಪ ನಮ್ಮ ನಮ್ಮಮ್ಮನ ಜೊತೆ ಹಿಂಗೆ ಇರೋದು, ಅದಕ್ಕೆ ಕೇಳಿದ್ದು.
ಅದು ಅದು ಹಂಗೆ ಇರ್ಬೇಕಲ್ವ ಸರ್, ನಮ್ಮ ತಾಯಿ ಜೊತೆ ಹೇಗಿರ್ತೀವಿ ಹಂಗೆ ಇರ್ಬೇಕು.
ಓಕೆ
ಸ್ಕೂಲ್ಗೆ ಹೋಗ್ಬೇಕಾದ್ರೂ ಹಿಂಗೇನೆ ಲೇಟ್ ಆಯ್ತು ಲೇಟ್ ಆಯ್ತು ಲೇಟ್ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಇನ್ನೇನು ಆಟೋ ವೆಯ್ಟ್ ಮಾಡ್ತಾ ಇದ್ದಾಗ ಇದೇ ರೀತಿ ಊಟ ಮಾಡಿಸಿ ಓಡ್ ಕಳಿಸ್ತಾ ಇದ್ರು. ಇವತ್ತು ಮಾಡಿಸ್ತಾ ಇದ್ದಾರೆ, ಈಚೆ ಕಾಯ್ತಾ ಇದ್ದಾರೆ ಇಂಟರ್ವ್ಯೂಗೋಸ್ಕರ, ಅದಕ್ಕೆ ವೆಯ್ಟ್ ಮಾಡ್ತಿದಾರಲ್ಲ ಅಂತ ಊಟ ಮಾಡಿಸ್ತಿದ್ದಾರೆ. ಸೊ
ಓಕೆ, ನಿಜವಾಗ್ಲೂ ನೀವು ಅಂದ್ಕೊಂಡಿದ್ರ ಕಾರ್ತಿಕ್ ನೀವು ಗೆಲ್ತೀರಿ ಅನ್ನೋದು? ನಿಜವಾಗ್ಲೂ ಸತ್ಯ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ದ್ನಲ್ಲ, ಇಲ್ಲಿಂದ ಬಾಗಿಲು ಓಪನ್, ಗೇಟ್ ಓಪನ್ ಮಾಡಿ ಕಾರ್ ಹತ್ಬೇಕಾದ್ರೆ ಹೇಳ್ದೆ, ಕ್ಯಾಮ್ರಾ ಇಟ್ಕೊಂಡಿದ್ರು. ಆ ವಿಡಿಯೋ ಇದೆಯಲ್ವಾ ಗೊತ್ತಿಲ್ಲ ನನ್ನ ಹತ್ರ. ಶಶಾಂಕ್, ಆ ವಿಡಿಯೋ ತರ್ಸು. ಅಂಬಿ ಸುಹಾಸ್ ಕೇಳ್ಬಿಟ್ಟು ಆ ವಿಡಿಯೋ ತರ್ಸು. ನಾನು ಹೇಳಿದ್ದೆ ಕಾರ್ ಹತ್ಬೇಕಾದ್ರೆ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡ್ತೀನಿ, ಗೆದ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಬರುವಾಗ ಎತ್ಕೊಂಡ್ ಬಂದಿದ್ದೀನಿ.
ಓಕೆ, ಬಿಗ್ ಬಾಸ್ ಆಗಿ ಎರಡು ದಿವಸ ಆಗ್ತಿದೆ, ಮನೆ ಕಡೆ ಕಾಲಿಟ್ಟಿಲ್ಲ, ಹೇಗೆ ಅನಿಸ್ತಿದೆ ನಿಮಗೀಗ?
ಸಿ, ಇಷ್ಟು ವರ್ಷಗಳು ನಾನು ಕೆಲಸ ಮಾಡಿದ್ದು ಇದಕ್ಕೋಸ್ಕರನೇ, and I am enjoying it. ನನಗೆ ಹೆಕ್ಟಿಕ್ ಅಂತ ಅನ್ನಿಸ್ತಾ ಇದೆ, ಇಲ್ಲ ಅಂತ ಹೇಳಿದೆ. ಇಷ್ಟು ಬ್ಯುಸಿ ನನ್ನ ಲೈಫಲ್ಲಿ ನಾನು ಯಾವತ್ತೂ ಆಗಿಲ್ಲ. ಇಷ್ಟು ಕಾಲ್ಸ್ ನನ್ನ ಫೋನ್ಗೆ ಯಾವತ್ತೂ ಬಂದಿಲ್ಲ. ಹೆಕ್ಟಿಕ್ ಅನ್ನಿಸ್ತಾ ಇದೆ, but I am enjoying it. ಇದು ನಂಗೆ ಬೇಕಿತ್ತು, ಕನ್ಸ್ಕೊಂಡಿದ್ದೆ, ಅದು ನನ್ಸಾಗಿದೆ ಅಷ್ಟೇ.
ಓಕೆ, ಎಲ್ಲೂ ಕೂಡ ಬರೆದಿರುವಂಥ ವೋಟಿಂಗ್ಸು ಕಾರ್ತಿಕ್ಗಂತೂ ಹ್ಯೂಜ್ ಟ್ರಾಫಿಕ್ ಆಗಿತ್ತು ವೋಟಿಂಗ್ಸಲ್ಲಿ.
ಹೌದು
ಸೊ ಆ ಊರಿಗೆಲ್ಲ ಒಂದು ಮಾತು ಹೇಳೋದಾದರೆ?
ಸರ್, ಮೂರು ಕೋಟಿ ಎರಡು ಕೋಟಿ ತೊಂಬತ್ತೇಳು ಲಕ್ಷ ಅಪ್ರಾಕ್ಸಿಮೇಟ್ಲಿ, ಚಿಲ್ಲರೆ ಅದು ಗೊತ್ತಿಲ್ಲ ಎಷ್ಟು ಅಂತ. ಒಂದೊಂದು ಓಟು ಮ್ಯಾಟರ್ ಆಗುತ್ತೆ ಸರ್, ಒಂದೊಂದು ಓಟುನು.
ಮೊಸರು ಮತ್ತು
ನನಗೋಸ್ಕರ ಕೂತ್ಕೊಂಡು ಒಂದು ಚಿಕ್ಕ ಮಗು ಕೂತ್ಕೊಂಡು ಹಿಂಗೆ ವೋಟ್ ಮಾಡ್ತಾ ಇರುತ್ತೆ ನನಗೋಸ್ಕರ. ಒಂದ್ ಮೂರ್ ಓಟ್ ಯಾರಿಗೂ ಯಾರಿಗೂ ಓಟೋಯ್ತು ಅಂತ ಆ ಮಗು ಬೇಜಾರ್ ಮಾಡ್ಕೊಂಡು ಅಳ್ತಾ ಇರುತ್ತೆ. ಇದಕ್ಕೆ ಆ ಮಗು ನಾನು ಇಷ್ಟಪಟ್ಟಿದೆ, ಆ ವಯಸ್ಸಾಗಿರೋ ನಾನು ಇಷ್ಟಪಟ್ಟಿದ್ದಾರೆ, ಎಲ್ಲ ಏಜ್ ಅವರು ಇಷ್ಟಪಟ್ಟಿದ್ದಾರೆ. And that shows the result.
ಅನ್ನ ಅನ್ನ
ಅವ್ರು ನನ್ಗೆ ವೋಟ್ ಮಾಡಿರೋದು ನನ್ನನ್ನು ಇಷ್ಟಪಟ್ಟಿರೋದಕ್ಕೋಸ್ಕರ. ಸೊ ನಾನು ಅವ್ರಿಗೆ ಯಾವಾಗಲೂ ನಾನು ಚಿರಋಣಿ ಆಗಿರ್ಬೇಕು ಅಂಡ್ ನಾನು ನನ್ನ ಗ್ರಾಟಿಟ್ಯೂಡ್ ನಾನು ತೋರಿಸ್ಲೇಬೇಕು ಥ್ರೂ.
ಸ್ವಲ್ಪ ಸಾಕು.
ನಾನು ಸದ್ಯಕ್ಕೆ ನಾನು ಏನು ಹೇಳ್ಬೋದು, I can I can only thank them. ಕೈ ಮುಗಿದು ಧನ್ಯವಾದಗಳು ಅಂತ ನಾನು ಹೇಳ್ಬೋದು. ಬಟ್ ಅಷ್ಟಕ್ಕೆ ನಾನು ನಿಲ್ಲಿಸಬಾರದು ನನ್ನ ಕೆಲಸ. I should work with good directors. ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಮಾಡಬೇಕು ಅನ್ನೋ ನನ್ನ ಆಸೆ, ನನ್ನ ಕನಸು. I will give them definitely give them good movies ಅಂತ ಹೇಳ್ತೀನಿ.
ಓಕೆ, ಈಗ ಎಲ್ರಿಗೂ ಒಂದು ಪ್ರಶ್ನೆ, ಕಾರ್ತಿಕ್ ವಿನ್ ಆಗಿಲ್ಲ ಅಂದಿದ್ದಿದ್ರೆ ಅಕಸ್ಮಾತು ಆ ನೆಕ್ಸ್ಟ್ ಕೈ ವಿನ್ನಿಂಗ್ ಪೊಸಿಷನಲ್ಲಿ ಇದ್ದವ್ರು ಯಾರು ಅಂತ ಅನ್ಸಿದ್ಯಾ ನಿಮಗೆ? ಅಕಸ್ಮಾತ್ ಕಾರ್ತಿಕ್ ಇಲ್ಲ ಇಲ್ಲ ಶೋಲೇ ಇಲ್ಲ, ನಿಮ್ಗೆ ಯಾರು ಇರಬೇಕಿತ್ತು ಅನ್ಸುತ್ತೆ?
ಯಾರು ಇರ್ಬೇಕು? ಹ್ಮ್ ಹ್ಮ್ ವಿನಯ್.
ಆಬ್ವಿಯಸ್ಲಿ ನನಗೆ ನಿಮ್ಮ ನಿಮ್ಮ ಮತ್ತು ವಿನಯ್ ಫ್ರೆಂಡ್ಶಿಪ್ ತುಂಬಾ ಇಷ್ಟ ಆಯಿತು ನನಗೆ. ಯಾಕಂದರೆ ಎಷ್ಟೇ ಜಗಳ ಆಡಿದ್ರು ಕೂಡ ಎಷ್ಟೇ ಫ್ರೆಂಡ್ಶಿಪ್ ಆದರೂ ಹೋಗಲ್ಲ ಮಾತಾಡಬೇಡ ಅನ್ನೋರು ಜಾಸ್ತಿ ಈ ಕಾಲದಲ್ಲಿ. ಬಟ್ ಸ್ಟಿಲ್ ಆ ಒಂದು ಟಾಸ್ಕ್ ಅಂತ ಆದಮೇಲೆ ನೀವೊಂದು ಕೈ ಕೈ ಹಿಂಗೆ ಮಿಲಾಯಿಸಿ ಒಂದು ಆಡ್ತೀರಾ ಗೊತ್ತಾ, That shows a friendship.
ಹ್ಮ್ ಹೌದು.
ಅವ್ರ ಬಗ್ಗೆ ಒಂದು ಮಾತು.
ಅಲ್ಲ, ನಾವು ಪಕ್ಕದಲ್ಲಿ ನಿಂತ್ಕೊಂಡು ಅಂದ್ರೆ ಫಸ್ಟ್ ವೀಕ್ ನಾವು ಅದೇ ಮಾತಾಡ್ಕೊಂಡಿದ್ದು ದಟ್ ಹ್ಮ್ ಏನೇ ಆದ್ರೂ ಸುದೀಪ್ ಸರ್ ಎರಡು ಕೈಗಳಲ್ಲಿ ನಂದೊಂದ್ ಕೈ ನಿಂದೊಂದ್ ಕೈ ಹಾಕಿರ್ಬೇಕು ಅಂತ ಫಸ್ಟ್ ವೀಕ್ ಮಾತಾಡ್ಕೊಂಡಿದ್ದು. ಅದೇನ್ ಪಕ್ಕದಲ್ಲೇ ಆಟ ಆಡ್ಕೊಂಡು ಹೋಗ್ಬೇಕು, ಜೊತೆ ಫ್ರೆಂಡ್ಸ್ ಆಗಿದ್ದೆ ಆಟ ಆಡ್ಬೇಕು ಅಂತ ಏನಿಲ್ಲ. ಎದುರುಗಡೆ ಎದುರುಗಡೆ ಕಾಂಪಿಟೇಟರ್ ಆಗಿದ್ದು ಟಕ್ಕರ್ ಕೊಟ್ಕೊಂಡು ಆಡ್ಬೇಕು ಅನ್ನೋದಿದ್ದು. ಅದ್ರ ತಕ್ಕಂಗೆ ಅವನು ಆಡ್ಕೊಂಡ್ ಬಂದಿದ್ದಾನೆ. ಅವನು ಬರ್ಲಿಲ್ಲ ಅನ್ನೋ ಬೇಸರ ನನ್ಗೊಂದಿದೆ, ನನ್ನ ಆಸೆ ಒಂದು ಆಗ್ಲಿಲ್ಲ ಅನ್ನೋ. But is a great sportsman.
okay
ಎಲ್ಲ ಟಾಸ್ಕ್ಗಳಲ್ಲಿ ತುಂಬಾ ಚೆನ್ನಾಗಿ ಸ್ಟ್ರಾಟಜಿ ಮಾಡ್ತಿದ್ದ. ಅಂಡ್ ಅವ್ನ ಗೇಮ್ ಗೇಮ್ ಪ್ಲಾನ್ ತುಂಬಾ ಚೆನ್ನಾಗಿದೆ.
ಒಟ್ಟಾರೆಯಾಗಿ is is my good friend, is my big brother. ನಾನು ಲಾಸ್ಟ್ ಲಾಸ್ಟಲ್ಲಿ ನಂಗೊಂದು ಲೆಟರ್ ಬರ್ದಿದ್ದ, ನನ್ನ ಆ ಲೆಟರ್ ಬರ್ದಿದ್ದು ನಂಗೆ ತುಂಬಾ ಇಷ್ಟ ಆಯ್ತು. ಅದನ್ನ ನಾನು ಓದ್ಬೇಕಾದ್ರೆ ನಂಗೆ ತುಂಬಾ ಹಾರ್ಟಿಗೆ ಟಚ್ ಆಯ್ತು, ತುಂಬ ಭಾವುಕನಾದೆ. ನನ್ನ ಇಂಡಸ್ಟ್ರಿ ಹೊಸದಾಗಿ ನಾನು ಬಂದಾಗ ಸಾಕಷ್ಟು ಸಲ ನನಗೆ ಬೇರೆ ಆರ್ಟಿಸ್ಟ್ಗಳ ಜೊತೆ, ಟೆಕ್ನಿಷಿಯನ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾನೆ. ಅದನ್ನ ಯಾವತ್ತೂ ನೆನ್ಸ್ಕೋತೀನಿ ನಾನು. ನನಗೆ ತುಂಬ ಕಮ್ಮಿ ಸಂಬಳ ಬರ್ತಾ ಇರುವಾಗ ಮನೆ ಕರೆದು ಊಟ ಹಾಕಿದ್ದಾನೆ, ಅದೆಲ್ಲ ಮಾಡಿದ್ದಾನೆ, ಅದನ್ನ ಯಾವತ್ತೂ ಮರೆಯಲ್ಲ ನಾನು.
ಓಕೆ ಕಾರ್ತಿಕ್, ಈಗ ಒಂದು ಕೈ ನಿಮ್ಮದು, ಇನ್ನೊಂದು ಕೈ ಡ್ರೋನ್ ಪ್ರತಾಪದು. ಹಿ ಡಿಸರ್ವ್ಸ್ ಅನ್ಸಿದ್ಯಾ ನಿಮಗೆ ಜೊತೆಗಿದ್ದಾಗ?
ಸರ್, ನನಗೆ ನನಗೆ ಅನ್ಸಿದ್ದು ಜೆನ್ಯೂನ್ ಆಗಿ ಹೇಳ್ಬಿಡ್ತೀನಿ. ಅಲ್ಲಿ ಬಂದು ನಿಂತಾದ್ಮೇಲೆ okay, of course he might deserve ಅಂತ ಅನ್ಸಿದೆ ಇದೆ. ಬಟ್ ಅಲ್ಲಿವರೆಗೂ ಒಂದ್ ಎರಡ್ ಮೂರು ವಾರಗಳಿಂದನೂ ನಾನು ಹೇಳ್ಕೊ ಬರ್ತಾ ಇದ್ದೀನಿ ಅಂದ್ರೆ, ಟಾಪ್ ಫೈವ್ ಅಲ್ಲಿ ಪ್ರತಾಪ್ ಬರ್ತಾನೆ, ಟಾಪ್ ಫೈವ್ ಅಲ್ಲಿ ಬರ್ತಾನೆ ಅಂತ ಹೇಳಿದ್ದೆ. I don't think, ಅಂದ್ರೆ ನನ್ಗೆ ಅನ್ಸಿರ್ಲಿಲ್ಲ. ಅದಕ್ಕೆ ಪ್ರತಿ ಸಲಿ ಟಾಪ್ ಫೈವ್ ಇಂದ ಅವ್ರ ಎಲಿಮಿನೇಷನ್ ಯಾರಾಗ್ಬೋದು ಆಗ್ಬೋದು ಯಾರು ಆಗ್ಬೇಕು ಅಂತ ಹೇಳಿದಾಗ ನಾನು ಪ್ರತಾಪ್ ಹೆಸರೇ ತಗೋತಾ ಇದ್ದಿದ್ದು. I felt that he deserves top five. ಅದಾದ್ಮೇಲೆ ಜನ ಅವನಿಗೆ ಕೊಟ್ಟಿರೋ ವೋಟ್ಸ್ ಮೂಲಕ he is there in top two. So of course he deserves, everybody deserves their place there ಅಂತ ನನ್ನ ಅನ್ಸುತ್ತೆ.
ಒಂದೇ ಒಂದು ಸಾರಿ ಹೇಳ್ಬೋದಾ ಬೆಂಕಿಗೆ?
ಮಚ್ಚ, I love you ಮಚ್ಚ. ನಿನಗೆ ಸಾರಿ ಗಿರಿ ಎಲ್ಲ ಹೇಳಲ್ಲ ನಾನು. ಅವಳು ವಾಪಸ್ ಚುಚ್ಚಕ್ ರೆಡಿ ಆಗಿದ್ದಾಳೆ ಚಾಕು ಇಟ್ಕೊಂಡು. ಅಂಡ್ ಅದ್ ನಾನು ಏನೇ ಮಾಡಿದ್ರು ಅವಳೊಂದು ಜೆನ್ಯೂನಿಟಿ ಏನಂತಂದ್ರೆ, ಹೊರಗಡೆ ಬಂದು ನನ್ನ ಬಗ್ಗೆ ಎಲ್ಲೂ ಹಿಂಗ್ ಮಾಡ್ಬಿಟ್ಟ ಅಂತ ಬೇಜಾರು ತೋರ್ಕೊಳ್ಳಿಲ್ಲ. ಏಯ್ ಏನೋ ಮಾಡ್ದ ಬಿಡು ಪರವಾಗಿಲ್ಲ, ವೋಟ್ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹೇಳಿದಾಳೆ, ನನಗೆ ಸಪೋರ್ಟ್ ಮಾಡಿದಾಳೆ. That's that is friendship sir.
ಶುಭ. ಇನ್ನು ನಿಮ್ಮ ವಿನಯ್ ಒಂದು ಫ್ರೆಂಡ್ಶಿಪ್ ಆದರೆ ನಿಮ್ಮ ಬೆಂಕಿದು ಒಂದು ಒಳ್ಳೆ ಫ್ರೆಂಡ್ಶಿಪ್. ಆಚೆ ಕಡೆ ಬಂದಾದ್ಮೇಲೂ ಕೂಡ ಇನ್ನು ಈ ವಾಯ್ಸ್ ಕೇಳಿಸಲ್ಲ ಅಂದಾಗ ಅದೆಷ್ಟು ನೋವಿತ್ತು ಕಾರ್ತಿಕ್.
ಹ್ಮ್
ನೀವು ನಿಮ್ಗೊಂದು ಗಿಲ್ಟ್ ಕಾಡ್ತಾನೆ ಇತ್ತು.
ಹೌದು
ಒಂದು ಟೂ ಡೇಸ್ ತ್ರೀ ಡೇಸ್ ನೀವು ಸ್ವಲ್ಪ ಡಲ್ ಆಗೋದ್ರಿ. ಹೌದು, ನಾನು ನನ್ನಿಂದನೇ ಅವಳು ಹೊರಗಡೆ ಹೋದ್ರು, ನನ್ನಿಂದನೇ ಹೊರಗಡೆ ಹೋದ್ರು ಅಂತ.
ಹೌದು ಹೌದು.
ಅದು ಹೇಗಿತ್ತು ಆ ಸಿಚುಯೇಷನ್?
I
ಅದರಿಂದನೇ ಏನೋ ಸ್ವಲ್ಪ ಡಲ್ ಆದ್ರ ನೀವು ಅಂತ.
ಅದಕ್ಕೆ ಮುಂಚೆನೆ ಸ್ವಲ್ಪ ನಂಗೆ ಮನೆ ತುಂಬಾ ನೆನಪಾಗ್ತಿತ್ತು ಆ ವಿಚಾರಕ್ಕೆ. ಅಂಡ್ ತುಂಬಾ ನಂಗೆ ಟಾರ್ಗೆಟ್ ಫೀಲ್ ಆಗ್ತಿತ್ತು. ಟಾರ್ಗೆಟ್ ಅಂದ್ರೆ ಎಷ್ಟೋ ವಿಷಯಗಳಲ್ಲಿ ಎಷ್ಟೋ ಕಡೆ ಆ ನನ್ಗೆ ಎಲ್ಲ ಸಿಗ್ಬೇಕಾಗಿರೋ ಆಪರ್ಚುನಿಟಿ ಸಿಗ್ತಾನೆ ಇರ್ಲಿಲ್ಲ. ಐ ಕಸ್ಕೊಳ್ಳೋ ತರ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ನಂಗೆ ಸ್ವಲ್ಪ ಲೋ ಅಂತ ಅನ್ಸಿತ್ತು. ಅವಳು ಹೋದ್ಮೇಲೆ ನನ್ಗೆ ನನ್ನಿಂದಾನೇ ಹೊಟ್ಟೋದ್ಲ ಹೊಟ್ಟೋದ್ಲ ಅನ್ನೋ ತರ ಫೀಲಿಂಗ್ ಇತ್ತು.
ಓಕೆ, ಇನ್ನು ಒಂದು ಕೊನೆಯ ಪ್ರಶ್ನೆ, ನಿಮಗೆ ಟಫ್ ಅನ್ಸುತ್ತೆ ಇದು ಉತ್ತರ ಕೊಡೋಕ್ಕೆ.
ಹ್ಮ್
ನಾನು ಇಲ್ದಿರ ನೀನು ಝೀರೋ ಕಾರ್ತಿಕ್, ಇವತ್ತು ಹೀರೋ ಆಗಿ ಹೊರಗಡೆ ಬಂದಿದ್ದೀರಿ, ಅವ್ರಿಗೇನ ಹೇಳೋದಾದ್ರೆ?
ಅವ್ರಿಗೆ ನಾನೇನು ಹೇಳಲ್ಲ ಸರ್, ನನ್ನ ಜನರಿಗೆ ಹೇಳ್ತೀನಿ. ನನ್ನ ಜನರು ನನ್ನ ಅಭಿಮಾನಿಗಳು, ಅವನು ಹೀರೋ ಅಲ್ಲ, ಝೀರೋ ಅಲ್ಲ, ಅವನು ಹೀರೋ ಅಂತ ಅವರು ನನ್ನನ್ನು ಎತ್ತಿ ಹಿಡಿದಿದ್ದು ಅವರ ಅವರಿಂದ ಅಷ್ಟೇ ಇದು ಸರ್. ಪರ್ಸ್ಪೆಕ್ಟಿವ್ ಸರ್, ಇದೇನು ಸರ್, ಕೆಲವರಿಗೆ ಇದ್ರಲ್ಲಿ ಸೊನ್ನೆ ಕಾಣಿಸುತ್ತೆ, ಕೆಲವರಿಗೆ ಸೂಪರ್ ಅಂತ ಕಾಣಿಸುತ್ತೆ ಸರ್. ಸೊ ನನ್ನ ಜನಗಳು ಏನಿದ್ದಾರೆ ಅವರು ಅವ್ರಿಗೆ ಸೂಪರ್, ನಾನು ಸೂಪರ್ ಅಂತ ಅನ್ಸಿದ್ದೀನಿ, ನನಗೆ ವೋಟ್ ಮಾಡಿದ್ದಾರೆ. ಒಳಗಡೆ ಇದು ಕೆಲವ್ರಿಗೆ ನೆಗೆಟಿವ್ ಆಗಿರೋದು ಝೀರೋ ಕಾಣಿಸುತ್ತೆ. ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ ಅವ್ರಿಗೆ ನೆಗೆಟಿವ್ ಆಗಿ ಕಾಣಿಸುತ್ತೆ, ಯಾರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ ಸೂಪರ್ ಅಂತ ಕಾಣಿಸುತ್ತೆ. ಜನಗಳ ಉತ್ತರ ಅಷ್ಟೇ, ಬೇರೆ ಯಾರಿಗೂ ನಾನು ಉತ್ತರ ಕೊಡೋಲ್ಲ.
ಈ ಹೆಡ್ ಶೇವ್ ಮಾಡಿರೋದ್ರಲ್ಲಿ ನಿಮಗೇನೋ ಮೈನಸ್ ಅನಿಸ್ತಿದೆಯಾ ಕಾರ್ತಿಕ್? ಯಾಕಂದ್ರೆ ಈಗ ಸಿನಿಮಾಗಳು ಬರ್ತವೆ ನೆಕ್ಸ್ಟ್ ನಿಮಗೆ.
ಸರ್, ಸಿನಿಮಾಗಳು ಇವಾಗ ಬರುತ್ತೆ, ಯಾವುದರಿಂದ ಬರಲಿ ಸರ್? ಈ Bigg Boss Bigg Boss winner Karthik season ten winner ಅಂತ ಆದ್ಮೇಲೆ ಈಗ ಬರ್ತಾರೆ, ಆಪರ್ಚುನಿಟೀಸ್ ಬರ್ತಾ ಇದೆ.
Talent.
ಮುಂಚೆ ನನಗೆ ನಾನೇ ಅವಕಾಶಗಳಿಗೆ ಹುಡ್ಕೊಂಡು ಹೋಗ್ತಾ ಇದ್ದೆ ಸರ್. ಸೊ ನನಗೆ ಅದ್ರ ಬಗ್ಗೆ ಯಾವುದೇ ಗಿಲ್ಟ್ ಇಲ್ಲ, ಯಾವುದೇ ರಿಗ್ರೆಟ್ ಇಲ್ಲ. ಆಗಿದ್ದೆಲ್ಲ ಒಳ್ಳೇದಕ್ಕೆ, ಎಲ್ಲವೂ ನಾನು ಗೇಮ್ಗೋಸ್ಕರ ಕಾಂಟ್ರಿಬ್ಯೂಟ್ ಮಾಡಿದೆ. ಗೇಮ್ ನನಗೆ ಏನು ಕೊಡಬೇಕು ರೆಸ್ಪೆಕ್ಟ್ ಅದು ಕೊಟ್ಟಿದೆ. And today I'm here with the trophy.
Okay, last word ನಿಮ್ಮ ಆಪ್ತ ಮಿತ್ರ ವಿನಯ್ಗೆ ಒಂದು ಮಾತು ಹೇಳೋದಾದ್ರೆ, ಯಾಕಂದ್ರೆ ಇನ್ನೂ ಸಿಕ್ಕಿಲ್ಲ ಅನ್ಕೋತೀನಿ ಒಬ್ರಿಗೊಬ್ರು,
ಸಿಕ್ಕಿಲ್ಲ, ಹೌದು. ನಾನು
ಏನಾದ್ರು ಒಂದು ಹೇಳೋದಾದ್ರೆ ಸಂದೇಶ.
ಮಚ, you you deserve a better place. Fourth place ನಿನಗೆ ಬಂದಿದ್ದು ನಂಗೆ ಆ್ಯಕ್ಚುಲಿ ಬೇಜಾರಾಯಿತು. ಇನ್ನೂ ಇನ್ನೂ ಬೆಟರ್ ಆಗಿರ್ಬೇಕಾಗಿತ್ತು, ಸೆಕೆಂಡ್ ಪ್ಲೇಸ್ ಅಲ್ಲಿ ನೀನು ಇರಬೇಕಾಗಿತ್ತು. But it is okay, it is okay to lose. You have some better place to win. ಇನ್ನೂ ಚೆನ್ನಾಗಾಡು, ಲೈಫ್ ಲೈಫಲ್ಲಿ ಚೆನ್ನಾಗಾಡು, ಮಜಾ ಮಾಡು, ಲೈಫಲ್ಲಿ ಗೆಲ್ಲು.
ಓಕೆ, ನಿಮಗೆ ವಿನಯ್ ಬಿಟ್ಟರೆ ಇನ್ನು ಟಫ್ ಅಂತ ಅನಿಸಿದೆ ನನ್ನ ಇತ್ತ ಕಾರ್ತಿಕ್ ನಿಮ್ಗೆ ಯಾರಾದರೂ ಅಲ್ಲಿ? ವಿನಯ್ ಟಫಾ?
ಯಾರು ಯಾರು ಅನ್ಸಿಲ್ಲ.
Thank you so much Karthik.
Is ಈ strong ಅಂತ ಅನ್ನಿಸ್ತು, ಅವ್ನ ಗೆಲ್ಲಕ್ಕಾಗಲ್ಲ ಅಂತ ನನ್ಗೆ ಯಾವತ್ತೂ ಅನ್ಸಿಲ್ಲ. He is strong, but ನನ್ನ ಕಾನ್ ನನ್ನ ಮೇಲೆ ನನ್ನ ಕಾನ್ಫಿಡೆನ್ಸ್ ಇತ್ತು ಯಾವಾಗಲೂ.
ಒಂದು ಮಾತು ಬೈತಾರೆ ನಿಮಗೆ ವಿನಯ್, ನೀನು ನನ್ನ ಫ್ರೆಂಡ್ ಎಲ್ಲ ಕಣೋ, ನೀನು ಯಾವನೋ ನಿನ್ನ ಫ್ರೆಂಡು ಅಂತ ಒಂದು ಅಂತಾರೆ. That moment ಹೇಗೆ ಅನ್ನಿಸ್ತು ಕಾರ್ತಿಕ್ ನಿಮ್ಗೆ ಅದು?
ಸರ್, ಆ ಟೈಮ್ಗೆ ನಾನು ಜಗಳ ಆಡಿದ್ದೀನಿ, ಅವನು ಜಗಳ ಆಡಿದ್ದಾನೆ. ಸೊ ವಿಷಯ ಏನಂತಂದ್ರೆ, ಫ್ರೆಂಡ್ಸ್ ಫ್ರೆಂಡ್ಶಿಪ್ ಅಂತ ಅಂದಮೇಲೆ ಜಗಳ ಇರಬೇಕು. ಎಲ್ಲಿ ಜಗಳ ಇರುತ್ತೋ ಅಲ್ಲಿ ಫ್ರೆಂಡ್ಶಿಪ್ ಇರುತ್ತೆ, ಎಲ್ಲಿ ಫ್ರೆಂಡ್ಶಿಪ್ ಇರುತ್ತೋ ಅಲ್ಲಿ ಜಗಳ ಇರುತ್ತೆ, ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಎಲ್ಲ ಎಲ್ಲವೂ ಇರುತ್ತೆ. ಸೊ ಜಗಳ ಆಡಿದೀವಿ, ಮತ್ತೆ ನಾವೇ ನಕ್ ನಕ್ಕಿದೀವಿ ಆ ಜಗಳಗಳ ಬಗ್ಗೆ. ಆ ಜಗಳ ಆಡಿ ಒಂದು ಐದಾರು ದಿನ ಐದಾರು ದಿನ ಆದ್ಮೇಲೆ ನಕ್ಕಿದೀವಿ. ಕೊನೆಯಲ್ಲಿ ವಿಟಿ ನೋಡಿದಾಗಂತೂ ನಾವ ಇದು ಹಿಂಗೆಲ್ಲ ಆಡಿದೀವ ಅಂತ ನಮ್ಗೆ ಅನ್ಸಿದ್ ನಿಜ. ಸೊ ಅದನ್ನ ಖುಷಿ ಆಗುತ್ತೆ, ಆಗಿದ್ದೆಲ್ಲ ಒಳ್ಳೇದಕ್ಕೇನೆ. ಅದ್ ಏನೇ ಆಗಿ ಏನೇನಾಗಿದ್ಯೋ ಅದೆಲ್ಲವೂ ಆ, ನಾವೇನು ಅಂತ ಎತ್ತಿ ಹಿಡಿದಿದೆ. ಅದೇ ಕಾರಣಕ್ಕೋಸ್ಕರ ನಾವಿವತ್ತು ಇಲ್ಲಿದ್ದೀವಿ.
ಕಾರ್ತಿಕ್, ಲಾಸ್ಟ್ ಪ್ರಶ್ನೆ, do you miss Bigg Boss sound on morning?
Yes, I miss his voice. ನಾನು ಕೊನೆ ದಿನನೂ ಅದನ್ನೇ ಹೇಳ್ತಿದ್ದೆ, ಬಿಗ್ ಬಾಸ್ ಏನಾದ್ರೂ ಮಾತಾಡಿ ಬಿಗ್ ಬಾಸ್, ನಿಮ್ ವಾಯ್ಸ್ ನಾಳೆಯಿಂದ ಏನು ಕೇಳಿಸಲ್ಲ, ಪ್ಲೀಸ್ ಮಾತಾಡಿ ಮಾತಾಡಿ ಅಂತ ಕ್ಯಾಮರಾ ಹತ್ರ ಸುಮಾರು ಮಾತಾಡಿದ್ದೆ ಬಿಗ್ ಬಾಸ್ ಹತ್ರ. So Bigg Boss voice definitely miss ಮಾಡ್ಕೊತೀನಿ, ಬಿಗ್ ಬಾಸ್ ಮನೆ ಮಿಸ್ ಮಾಡ್ಕೊತೀನಿ, ಬಿಗ್ ಬಾಸ್ ಮೈಕ್ ಮಿಸ್ ಮಾಡ್ಕೊತೀನಿ, ಬಿಗ್ ಬಾಸ್ದು ಸ್ಟೋರ್ ರೂಮ್ ಬೆಲ್ ಮಿಸ್ ಮಾಡ್ಕೊತೀನಿ, ಬಿಗ್ ಬಾಸ್ ಕ್ಯಾಮ್ರಾ ಮಿಸ್ ಮಾಡ್ಕೊತೀನಿ, ಆ್ಯಂಡ್ ವೀಕೆಂಡ್ ಅಲ್ಲಿ ಸುದೀಪ್ ಸರ್ನ ಮಿಸ್ ಮಾಡ್ಕೊತೀನಿ. ಎಷ್ಟೊಂದು ಮಿಸ್ ಮಾಡ್ಕೊಳಕ್ಕೆ.
ಸುದೀಪ್ ಸರ್ಗೆ ಏನಾನ ಹೇಳೋದಿದ್ರೆ, because ಹಿಂಗೆ ಕೈ ಎತ್ತಿದಾಗ ಕಾರ್ತಿಕ್ ಅಂತ ಕಿರ್ಚಿದಾಗ ದಟ್ ಮೂಮೆಂಟ್ಗೆ ಈಗ ಸರ್ ಇಲ್ಲ ಇಲ್ಲಿ, ಅವ್ರಿಗೆ ಹೇಳೋ ನಾನು ಮಿಸ್ ಮಾಡಿದ್ರೆ
ಅಯ್ಯಯ್ಯೋ, ನಾನು ಅವ್ರಿಗೆ ಏನು ಹೇಳೋಕ್ಕಾಗತ್ತೆ? ನನಗೆ
ಯಾರೂ ಸಪೋರ್ಟ್ ಮಾಡಿದಾಗ ಕಾರ್ತಿಕ್ಗೆ ಸಪೋರ್ಟ್ ಅಂತ ಅನ್ನೋದಾಗ ಅನ್ನೋಕ್ಕಿಂತ ಹೆಚ್ಚಾಗಿ ಧೈರ್ಯ ತುಂಬಿದವರು ಅವರು.
ಹ್ಞೂ ಹೌದು, ನನ್ನ ವಿಚಾರದಲ್ಲಿ ಮಾತ್ರ ಅಂತಲ್ಲ, he was always there for all his contestants. ಹದಿನೇಳು ಜನ ಏನಿದ್ರು ಎಲ್ಲರಿಗೂ ನ್ಯಾಯ ಸಲ್ಲಿಸುವಲ್ಲಿ ಅವ್ರು ಯಾವಾಗಲೂ ಯಶಸ್ವಿಯಾಗಿದ್ರು. ನಾನೊಬ್ಬನ ಬಗ್ಗೆ ಮಾತ್ರ ಅಲ್ಲ. So that is where he stands out. That's that's his great personality. ನನ್ನ ನಾನು ಕುಗ್ದಾಗ್ಲೂ ಅವರು ಧೈರ್ಯ ತುಂಬಿದ್ರು. ಅದಕ್ಕೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ. ಸುದೀಪ್ ಸರ್, ನಾನು ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ನಿಮ್ಮನ್ನ ಅಷ್ಟು ಅಷ್ಟು ಹತ್ರದಿಂದ ನಾನು ನೋಡ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ ಅಂತ. ನನ್ನನ್ನು ನಿಮ್ಮ ಹತ್ರಕ್ಕೆ ತಗೊಂಡು ನಿಮ್ಮ ನಿಮ್ಮ ಕೈ ಹಿಡ್ಕೊಳ್ಳೋದಕ್ಕೆ ನಂಗೊಂದು ಅವಕಾಶ ಕೊಟ್ಟಿದ್ದೀರಾ. ಆ ಕೈಯಿಂದ ನನ್ನ ಕೈ ಎತ್ತಿ ಹಿಡ್ದಿದ್ದೀರಾ. ನೀವೊಂದು ವಾಮ್ತ್, ಒಂದು ಬ್ರದರ್ಲಿ ಹಗ್ ಕೊಟ್ಟಿದ್ದೀರಾ. ನನ್ನ ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ದೀರಾ. ಸೊ ನನ್ನ ನಾನು I am grateful to you sir. I am always I always bow my head Sudeep sir. ನಿಮ್ಮೊಂದು ಸ್ಟಾರ್ಡಮ್ ಏನೇ ಇದ್ರು ಅಷ್ಟು ಗ್ರೌಂಡೆಡ್ ಆಗಿ ನಮ್ಮನ್ನೆಲ್ಲ ಮಾತಾಡ್ಸಿದ್ದೀರಾ. Thank you so much sir. I love you, I love you wholeheartedly. And
Karthik, ನಿಮ್ಗೆ ಗೊತ್ತಿಲ್ಲದ ಒಂದು ವಿಷಯ ಗೊತ್ತಾ? ಇಲ್ಲೆಲ್ಲ ನಿಮ್ಮ ದುಶ್ಮನ್ಗಳೇ. ಯಾಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಎಲ್ರಿಗೂ ಇಷ್ಟ ಆಗಿರೋದು ವಿನಯ್ ಅಂತೆ, ನೀವಲ್ವಂತೆ.
Second option
ಇದು ಸುಳ್ಳು.
ಅವ್ರಿಗೆ
second ಕಾರ್ತಿಕ್ಗೆ ತುಂಬಾ ಇಷ್ಟ.
ನಮ್ಗೆ ಕಾರ್ತಿಕೇ ಇಷ್ಟ, ಕಾರ್ತಿಕೇ ಗೆಲ್ಬೇಕು.
ಈ ವಿಡಿಯೋನ ಆವಾಗಲೇ ಒಂದು ಇಂಟರ್ವ್ಯೂ ಮಾಡಿರೋ ವಿಡಿಯೋನ ತೋರಿಸ್ತೀನಿ ಇವಾಗ ನಾನು ಅವ್ರಿಗೆ.
ಕಾರ್ತಿಕ್ಗೆ ಇಷ್ಟ ನಮ್ಗೆ.
ತೋರಿಸಿ.
ಆಕ್ಚುಲಿ ಅವ್ರ ಸೆಕೆಂಡ್ ಆಪ್ಷನ್ ಯಾವ್ದಿತ್ತು ಅಂದ್ರೆ ನೆಕ್ಸ್ಟ್ ವಿನಯ್ ಅವ್ರು ಇದ್ರು, ವಿನಯ್ ಅವ್ರು ಇಷ್ಟ ಅಂತ ಹೇಳಿ.
Okay, I am just funny funny kidding and thank you so much, all the best.
thank you.
ಮತ್ತೆ ಸಿಗೋಣ ಅಲ್ಲಿ.
ಸಿಗೋಣ ಸಿಗೋಣ.